ಇಬ್ಬರನ್ನೂ ಒಂದೇ ಸತಿ ಮದುವೆ ಆಗಿದ್ದಾರೆ.
ಎಲ್ಲಿ ಮದುವೆ ಆಗಿದ್ದು?
ಈ ಕೌಟುಂಬಿಕ ಗಲಾಟೆ, ಕೌಟುಂಬಿಕ ಕಲಹ ಅಂತ ಕರಿಬೋದು. ನಿನ್ನೆ ಆಗಿದೆ ಅದು ಇನ್ಸಿಡೆಂಟು.
ಅವ್ರ ರಿಲೇಷನ್ನೇ. ನಾನು ನನ್ನ ಮನೆ ಹುಟ್ಟಿದೂರು ಬೆಂಗಳೂರಲ್ಲಿ ಶಾಂತಿನಗರ.
ಅದು ಈಗ ಆಕೆ ಮೃತಪಟ್ಟಿರೋದ್ರಿಂದ ಆಕೆ ತನ್ನ ಪರವಾಗಿ ತಾನು ವಾದ ಮಾಡ್ಕೊಳ್ಳೋಕ್ಕಾಗಲ್ಲ.
ಪ್ರೀತಿಸಿ ಇಬ್ಬರು ಹೆಂಡತಿಯರಿಗೆ ತಾಳಿಯನ್ನ ಕಟ್ಟಿದ್ದ ಒಬ್ಬಾಕೆ ಮೂಲತಃ ಮೈಸೂರಿನವಳು, ಇನ್ನೊಬ್ಬಾಕೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಾಕೆ. ನಿರಂತರ ಕಿರುಕುಳಕ್ಕೆ ಬೇಸತ್ತು ಆಗಾಗ ತವರು ಮನೆಗೆ ಮೊದಲನೇ ಹೆಂಡತಿ ಹೋಗ್ತಿದ್ಲು. ಈ ಬಾರಿಯೂ ಕೂಡ ಅದೇ ಆಗಿತ್ತು. ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಗಂಡನ ಮನೆಗೆ ಸೇರಿದ್ಲು. ಆದ್ರೆ ಅವನ ಅನುಮಾನ ಪಿಚಾಚಿ ಮಾತ್ರ ಬಿಟ್ಟಿರ್ಲಿಲ್ಲ. ಭಾನುವಾರ ಮಾತಿನ ಚಕಮಕಿ ಆಯ್ತು. ಇದು ತಾರಕಕ್ಕೆ ಹೋಗಿ ಗಂಡನೇ ಬಡಿದು ಬಡಿದು ಹೆಂಡತಿಯನ್ನ ಸಾಯಿಸಿರುವಂತಹ ಒಂದು ಕರುಣಾಜನಕ ಕತೆ ನಡೆದಿದೆ. ಆ ಒಂದು ಸ್ಟೋರಿ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಈ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಈ ಭೂಪನೆ ಬಾಬು ಅಲಿಯಾಸ್ ಸೊಂಟ ಬಾಬು, ಇವನು ಪ್ರೀತಿಸಿ ಇಬ್ಬರು ಹೆಂಡತಿಯರಿಗೆ ತಾಳಿಯನ್ನ ಕಟ್ಟಿದ್ದ ಒಬ್ಬಾಕೆ ಮೂಲತಃ ಮೈಸೂರಿನವಳು, ಇನ್ನೊಬ್ಬಾಕೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಾಕೆ. ಇಬ್ಬರನ್ನು ಕೂಡ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ರಾಜಮಾನೆಹಳ್ಳಿಯಲ್ಲಿ ನೆಲೆಸಿದ್ದ. ಇಬ್ಬರಿಗೂ ಕೂಡ ಇಬ್ಬರಿಬ್ರು ಮಕ್ಕಳಾಗಿದ್ರು. ಎರಡನೆಯ ಹೆಂಡತಿ ಹೆಸರು ಸುಷ್ಮಿತಾ. ಇಬ್ರು ಕೂಡ ಸಿನಿಮಾ ಸ್ಟೈಲ್ ನಲ್ಲೇ ಪ್ರೀತಿಸ್ತಾರೆ, ಮದುವೆನೂ ಕೂಡ ಆಗ್ತಾರೆ. ಆದ್ರೆ ಮದುವೆ ಆದ ನಂತರವೂ ಕೂಡ ಇವನು ತನ್ನ ರಂಗಿನ ಆಟವನ್ನ ಬಿಟ್ಟಿರ್ಲಿಲ್ಲ. ಎಲ್ಲಂದ್ರಲ್ಲಿ ಮೇಯ್ಕೊಂಡ್ ಬರ್ತಾ ಇದ್ದ. ಆದ್ರೆ ಪತ್ನಿಯರ ಬಗ್ಗೆ ಮಾತ್ರ ಇವನಿಗೆ ಒಂದಷ್ಟು ಅನುಮಾನಗಳು ಇದ್ದೇ ಇತ್ತು. ಅವರಿಬ್ಬರನ್ನು ಕೂಡ ಸದಾ ಅಬ್ಸರ್ವೇಷನ್ ಮಾಡ್ತಲೇ ಇದ್ದ. ಈಗ ಇವನ ಕಿರುಕುಳಕ್ಕೆ ಬೇಸತ್ತಂತಹ ಮೊದಲನೇ ಹೆಂಡತಿ ಮನೆ ಬಿಟ್ಟು ಆಗಾಗ ಮನೆ ತವ್ರ ಮನೆ ಸೇರ್ಕೊಂಡ್ಬಿಡ್ತಿದ್ಲು. ನ್ಯಾಯ ಪಂಚಾಯತ್ಗಳಾಗಿ ಮತ್ತೆ ಬಂದು ಸೇರ್ಕೋತಾ ಇದ್ಲು. ಇತ್ತೀಚೆಗೆ ಅಷ್ಟೇ ತವ್ರ ಮನೆಗೆ ಹೋಗಿದ್ಲು, ಮತ್ತೆ ಮೂರನೆಯವರ ಮಧ್ಯಸ್ಥಿಕೆಯಲ್ಲಿ ಬಂದು ಮನೆ ಸೇರ್ಕೊಂಡಿದ್ದ. ಆದ್ರೆ ಇವನ ಚಿತ್ರಹಿಂಸೆ ಮಾತ್ರ ನಿಂತಿರ್ಲಿಲ್ಲ. ಇವನು ನಿರಂತರವಾಗಿ ಹಿಂಸೆಯನ್ನ ಕೊಡ್ತಾ ಇದ್ದ. ಅದೊಂದು ದಿನ ಇಬ್ಬರ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಮಾತಿಗೆ ಮಾತು ಬೆಳೆಯುತ್ತೆ. ಇದು ತಾರಕಕ್ಕೆ ಹೋಗಿ ಬಡಿಗೆಯಿಂದ ಬಡಿದು ಆ ಹೆಂಡತಿಯನ್ನ ಕೊಲೆ ಮಾಡಿದ್ದಾನೆ, ಒಳಗಡೆನೆ ಹಾಕಿದ್ದಾನೆ. ಆಕೆ ಎರಡು ದಿನಗಳ ಕಾಲ ನರಳಿ ನರಳಿ ಅಲ್ಲೇ ಮೃತಪಟ್ಟಂತಹ ಒಂದು ನತದೃಷ್ಟ ಕತೆ ಇದಾಗಿದೆ. ಇದೀಗ ಯಾವಾಗ ಯಾಕೋ ಅನಿತಾ ಕಾಣಿಸ್ತಿಲ್ಲ ಅಂತ ಅನುಮಾನ ವ್ಯಕ್ತಪಡಿಸಿ ಪೊಲೀಸ್ನವರಿಗೆ ವಿಷಯ ಮುಟ್ಟಿಸಿದ್ದಾರೆ. ಆಗಾಗ್ಲೇ ಬಂದು ಪೊಲೀಸ್ನವರು ಆ ಮನೆಯನ್ನು ನೋಡಿದಾಗ ಆ ಒಂದು ಹೆಣ ಸಿಕ್ಕಿದೆ. ಈಗ ಅತಿಬೆಲೆ ಪೊಲೀಸ್ನವರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇವನ ಇವನ ಕಥೆಯೆಲ್ಲವನ್ನು ಕೇಳ್ತಾ ಇದ್ದಾರೆ. ಈ ಒಂದು ಘಟನೆಯ ಬಗ್ಗೆ ಅಡಿಷನಲ್ ಎಸ್ ಪಿ ಆಗಿರ್ತಂತ ನಾಗೇಶ್ ಅವರು ಏನ್ ಹೇಳಿದ್ರು ನೋಡೋಣ ಬನ್ನಿ.
ರಾಜಮಾನಹಳ್ಳಿ ಗ್ರಾಮ ಬಾಬುವನ್ನು ಮತ್ತು ಅನಿತಾ ಇಬ್ಬರು ದಂಪತಿಗಳು ಒಂಬತ್ತು ವರ್ಷದಿಂದ ಒಂಬತ್ತು ವರ್ಷದಿಂದ ಮದುವೆ ಆಗಿತ್ತು. ಈ ಕೌಟುಂಬಿಕ ಗಲಾಟೆ, ಕೌಟುಂಬಿಕ ಕಲಹ ಅಂತ ಕರಿಬೋದು. ನಿನ್ನೆ ಆಗಿದೆ ಅದು ಇನ್ಸಿಡೆಂಟು. ಅವರು ಇವತ್ತು ಬೆಳಿಗ್ಗೆ ಮೃತಪಟ್ಟಿರೋ ಬಗ್ಗೆ ಮಾಹಿತಿ ಬಂತು. ಅವ್ರ ಗಂಡನೇ ಇದು ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಈಗ ಎಲ್ಲ ಮುಂದಿನ ಫಾರ್ಮಾಲಿಟೀಸ್, ಇನ್ವೆಸ್ಟಿಗೇಷನ್ ಎಲ್ಲ ನಡೀತಾ ಇದೆ. ಈ ಕೌಟುಂಬಿಕ ಕಲಹ ಅವರವರಲ್ಲಿ ಅವಾಗವಾಗ ಗಲಾಟೆ ಆಗ್ತಾ ಇತ್ತು. ನಿನ್ನೆ ಅದು ಅತಿರೇಕಕ್ಕೆ ಹೋಗಿ ಆಕೆ ಮೊದಲೇ ಮಾನಸಿಕವಾಗಿ ದೈಹಿಕವಾಗಿ ಒಂದು ಸ್ವಲ್ಪ ಕೃಶವಾಗಿದ್ದಂಥ ವ್ಯಕ್ತಿ ಈಗ ನಿನ್ನೆ ಮೃತಪಟ್ಟಿದ್ದಾಳೆ. ಈಗ ಮುಂದಿನ ತನಿಖೆ ಎಲ್ಲ ಕೈಗೊಳ್ಳುತ್ತೆ.
ಏನು ದೊಣ್ಣೆಲಿ ದೊಣ್ಣೆಲಿ ಏನೋ ಹೊಸೀರಿ ಅಂತ ಸರ್?
ಅಲ್ಲಿ ಸೋಕು ನಮ್ಮ ಟೀಮ್ ಏನು ಎಫ್ ಎಸ್ ಎಲ್ ಟೀಮ್ ಎಲ್ಲ ಬರುತ್ತೆ, ಅವರೆಲ್ಲ ವೆರಿಫೈ ಮಾಡಿ ಇಂಜುರಿ ಯಾವ್ಯಾವ ಥರ ಆಗಿದೆ ಅನ್ನೋದೆಲ್ಲ ಅದ್ರ ಬಗ್ಗೆ ಮಾಹಿತಿ.
ಸರ್, ಇಬ್ಬರನ್ನು ಒಂದೇ ಸಲ ಮದುವೆ ಆಗಿದ್ದಂತ ಒಂದು ಮನೆಯಲ್ಲಿ.
ಅದು ಕೌಟುಂಬಿಕ ಕಲಹ ಅಲ್ಲಿಗೆ ಮುಗಿಸ್ಕೊಳ್ಳೋಣ ಸಾಕು.
ಅಂದರೆ ಸರ್, ಕಳೆದ ಮೂರನೇ ಮೂರನೇ ತಾರೀಕು ಅತ್ತಿಬೆಲೆ ಮಿಸ್ಸಿಂಗ್ ಕೇಸ್ ಆಗಿತ್ತು. ಅವತ್ತು ಅವ್ರನ್ನ ಕರ್ಕೊಂಡು ಬಂದಿದ್ರು.
ಹೌದು ಹೌದು, ಮಿಸ್ಸಿಂಗ್ ಕೇಸ್ ಆಗಿತ್ತು, ಟ್ರೇಸ್ ಮಾಡಿಕೊಟ್ಟಿದ್ದು. ಈಗ ಅವರು ಮೃತಪಟ್ಟಿರೋದ್ರಿಂದ ಅದ್ರ ಬಗ್ಗೆ ಇನ್ನೇನು ವಿವರವಾಗಿ ಹೇಳೋದೇನು. ಅದು ಈಗ ಆಕೆ ಮೃತಪಟ್ಟಿರೋದ್ರಿಂದ ಆಕೆ ತನ್ನ ಪರವಾಗಿ ತಾನು ವಾದ ಮಾಡ್ಕೊಳಕ್ಕಾಗಲ್ಲ.
ಹಾಗೆ ಇದೇ ಸಂದರ್ಭದಲ್ಲಿ ಎರಡನೇ ಹೆಂಡತಿ ಕೂಡ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ, ಇವನ ಹಿಂಸೆಯ ಬಗ್ಗೆ ಮತ್ತು ಈಗ ಇನ್ನು ಮುಂದಿನ ದಿನಗಳಲ್ಲಿ ಇವನ ಜೊತೆಯ ಬದುಕನ್ನ ಕಟ್ಕೊಳ್ಬೇಕಲ್ಲ ಅಂತೇಳಿ ಹೆದರಿ ಹೆದರಿ ಒಂದಷ್ಟು ಆಲೋಚನೆಯನ್ನ ಮಾಡಿ ಸುಷ್ಮಿತಾ ಒಂದಷ್ಟು ಸತ್ಯವನ್ನ ಬಾಯ್ಬಿಟ್ಟಿದ್ದು ಹೀಗೆ.
ಬಾಬು ಅವ್ರನ್ನ ಹೇಗೆ ಇಷ್ಟ?
ಪ್ರೀತಿ ಮಾಡಿನೇ ಸರ್ ಮದುವೆ ಆಗಿದ್ದು ನಾವು.
ಹಾಂ, ಯಾರ್ಯಾರು ಒಂದೇ ಸಲ ಹೇಳಿ.
ಇಬ್ಬರು ಒಂದೇ ಸತಿನೇ ಮದುವೆ ಆಗಿರೋದು.
ಯಾರ್ಯಾರು
ಅವ್ರು ಬೇರೆಯವ್ರ ಜೊತೆ ಹೋಗಿದ್ದಕ್ಕೆ ಅವ್ರು ಹಿಂಗೆ ಮಾಡಿರೋದು.
ಯಾರ್ಯಾರು ಮದುವೆ ಆಗಿದ್ದು, ಹೆಂಗೆ ಹೆಂಗೆ ಪ್ರೀತಿ, ಇಬ್ಬರನ್ನೂ ಒಂದೇ ಸಲ ಪ್ರೀತಿ ಮಾಡಿದರೆ ಏನು ಕಂಪ್ಲೀಟ್ ಆಗಿ ಹೇಳಿ.
ಇಬ್ಬರೂ ಬೇರೆ ಬೇರೆ ಪ್ರೀತಿ ಮಾಡಿದ್ದಾರೆ.
ಹ್ಞೂ, ಆಮೇಲೆ
ಇಬ್ಬರೂ ಒಂದೇ ಸತಿ ಮದುವೆ ಆಗಿದ್ದಾರೆ.
ಎಲ್ಲಿ ಮದುವೆ ಆಗಿದ್ದು?
ಬಾಡಿಗೆ ಮನೇಲಿ ಆನೇಕಲ್ಲಲ್ಲಿ ಮದುವೆ ಆಗಿರೋದು.
ಮನೆಯಲ್ಲೇ ಮದುವೆ ಆಗೋದಾ?
ಮನೇಲೇ ಮದುವೆ ಆಗಿರೋದು.
ಇಬ್ಬರನ್ನೂ ಒಪ್ಸಿದ್ರಾ?
ಹ್ಞೂ ಸರ್, ಅವ್ರು ಫಸ್ಟ್
ಎಷ್ಟು ವರ್ಷ ಆಯಿತು ಮದುವೆ?
ಒಂದು ನಿಮಿಷ, ಹಾಂ ಹೇಳಿ ಹೇಳಿ. ಹಾಂ ಹೇಳಮ್ಮ ಹೇಳಮ್ಮ.
ಒಂದು ಹತ್ತು ವರ್ಷ ಆಯ್ತು. ಅವರು ಫಸ್ಟ್ ಮದುವೆ ಆದರು ನಮ್ಮ ಅಕ್ಕನ, ಇವಾಗ ತೀರೋಗಿದ್ದಾರಲ್ಲ ಅವ್ರು ಅನಿತಾ.
ಯಾರನ್ನ? ಯಾರು ಹೆಸರು ಹೇಳು. ಹಾಂ ಹಾಂ
ಅವ್ರು ಫಸ್ಟ್ ಆದಮೇಲೆ ಆಮೇಲೆ ಅವ್ರು ಒಪ್ಕೊಂಡ್ಮೇಲೆ ನಾನು ಮದುವೆ ಆಗಿದ್ದು.
ಮ
ಅವ್ರ ರಿಲೇಷನ್ನೇ. ನಾನು ನನ್ನ ಮನೆ ಹುಟ್ಟಿದೂರು ಬೆಂಗಳೂರಲ್ಲಿ ಶಾಂತಿನಗರ. ನನಗೆ ಅಪ್ಪ ಅಮ್ಮ ಅಪ್ಪ ಇಲ್ಲ, ಅಮ್ಮ ಅಕ್ಕ ತಮ್ಮ ಎಲ್ಲರೂ ಇದ್ದಾರೆ. ಅವ್ರು ಈ ಥರ ಮೂರು ತಿಂಗಳು ಎರಡು ತಿಂಗಳು ಮನೆ ಬಿಟ್ಟು ಹೋಗ್ಬಿಟ್ಟಿದ್ರು ಬೇರೆಯವ್ರ ಜೊತೆ, ಬೇರೆಯವ್ನ ಜೊತೆ ಬೇರೆ ಸಂಬಂಧ ಇತ್ತು.
ಎಲ್ಲಿಗೆ? ನಾವು ಬೇರೆ ಸಂಬಂಧ ಆಯಿತಾ?
ಆವಾಗ ಮದ್ವೆಗೆ ಮುಂಚೆನೇ ಕಾಂಟ್ಯಾಕ್ಟ್ ಇತ್ತು.
ಹ್ಞೂ,
ಅದಕ್ಕೆ ಬೇಡ ಬೇಡ ಅಂತ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು, ಇಟ್ಕೋಬೇಡ, ಮದುವೆ ಆಗಿದೆ ಸುಮ್ಮನೆ ಮತ್ತೆ ಇನ್ನೊಂದು ಜೊತೆ ಯಾಕೆ ಹೋದೋದು ಬೇಡ ಅಂತ. ಅವರು ನ್ಯೂ ಇಯರ್ಗೆ ಫೋನ್ ಮಾಡಿ ನ್ಯೂ ಇಯರ್ಗೆಲ್ಲ ಹೋಗ್ಬಿಟ್ಟು ಮೂರು ತಿಂಗಳು ಮಕ್ಕಳನ್ನ ಇಬ್ಬರನ್ನೂ ಬಿಟ್ಬಿಟ್ಟು ಹೋಗವ್ರೆ. ಮಕ್ಕಳು ಬೇಡ ನನಗೆ, ಅವ್ರ ಜೊತೆನೇ ಇರ್ತೀನಿ ಅಂತ ಹೋಗವ್ರೆ. ಅವ್ರು ಕರ್ಕೊಂಬಂದು
ಮತ್ತೆ ಬಿಟ್ಟರು. ಯಾವಾಗ ಬಿಟ್ಟಿದ್ದು? ವಾಪಸ್ ಕರ್ಕೊಂಬಂದು ಯಾವಾಗ ಬಿಟ್ಟರು?
ವಾಪಸ್ ಕರ್ಕೊಂಬಂದು ಹದಿನೈದು ದಿವಸ ಬಿಟ್ಟರು. ಇವರೇ ಹೋಗಿದ್ರು, ಎಫ್ I R ಎಲ್ಲ ಮಾಡಿದರು.
ಆಮೇಲೆ ನಿನ್ನೆ ಏನು ಗಲಾಟೆ ಆಯ್ತು ತಮ್ಮ? ನಿನ್ನೆ ಏನು ಗಲಾಟೆ,
ಅವರೇ ಇಬ್ಬರು ಹಿಂಗೆ ಕಿತ್ತಾಡ್ಕೊಂಡ್ರು ಸರ್, ನನಗೆ ಗೊತ್ತಿಲ್ಲ ಅದೆಲ್ಲ, ನನಗೆ ಗೊತ್ತಿಲ್ಲ ಸರ್.
ಏನು ಕಿತ್ತಾಡ್ಕೊಂಡ್ರು, ಏನು ವಿಚಾರಕ್ಕೆ?
ನಾನು ವಿಚಾರ ಅದೆಲ್ಲ ಯಾವುದು ಹೇಳಲ್ಲ ಸರ್ ನನಗೆ ಅದು ವಿಚಾರ.
ಹ್ಞೂ ಅಲ್ಲ, ಒಂದೇ ಮನೇಲಿ ಇರ್ತಾ ಇದ್ರಿ, ಗಲಾಟೆ ಆಗೋದು ಹೊಡೆದಾಟ ಆಗೋದು ಗೊತ್ತಾಗ್ತಿರ್ಲಿಲ್ಲ ನಿಮಗೆ?
ಅಲ್ಲಮ್ಮ, ನಿನ್ನೆ ನೀವು ಗಲಾಟೆ ಆಗ್ಬೇಕಾದ್ರೆ ಇರಲಿಲ್ವಾ?
ಇದ್ವಿ ಸರ್, ಅಡ್ಡ ಹೋದರೆ ಅವ್ರು ಬಾಗಿಲು ತೆಗಿಯೋದು.
ಅದೇ ಅದೇ ಏನು ಏನು ವಿಚಾರ ಗಲಾಟೆ ಆಯಿತು?
ಅದೇ ಈ ಸಲ ಬೇರೆ ಅವನ ಜೊತೆ ಹೋಗಿದ್ದಕ್ಕೆ ಅವರು ಇದು ಗಲಾಟೆ ಮಾಡಿರೋದು ಅಷ್ಟೇ, ಅದಕ್ಕೆ ಬೇರೆ ಏನೂ ಗಲಾಟೆ ಇಲ್ಲ.
ಹ್ಞೂ ಆಮೇಲೆ ಏನೇಂದ್ರಲ್ಲಿ ಹೊಡೆದ್ರು?
ಏನರಲ್ಲೂ ಹೊಡೆದಿಲ್ಲ ಸರ್.
ಮತ್ತು ಹೆಂಗೆ ಡೆತ್ ಆದರು ಅವರು? ಏನು ಏನು ಇಟ್ಟಿನ ಕೋಲಲ್ಲಿ ಕೈಯಲ್ಲೆಲ್ಲ ಕಪಾಳಕ್ಕೆ ಹೊಡೆದ್ಬಿಟ್ರು ಅಂತೀರ?
ಅವ್ರ ಜೊತೆ ಕಪಾಳಕ್ಕೇನು ಹೊಡೆದಿಲ್ಲ, ಕೋಲಲ್ಲೇ ಹೊಡೆದಿರೋದು.
ಹ್ಞೂ ಮತ್ತೆ ಕೋಲಲ್ಲ ಏನರಲ್ಲಿ ಏನು
ಹ್ಞೂ ಅದೇಂದ್ರಲ್ಲೋ ಗೊತ್ತಿಲ್ಲ ಸರ್, ಬಾಟ್ಲಿ ಹಾಕ್ಕೊಂಡಿದ್ರು, ನಾನು ನೋಡಿಲ್ಲ.
ಹಾಂ, ಇಟ್ಟಿನ ಕೋಲಲ್ಲಿ ಹೊಡೆದಿದ್ದಾ?
ಆದರೆ ಏನು ಕೋಲೋ ಗೊತ್ತಿಲ್ಲ ಸರ್ ನನಗೆ.
ಹ್ಞೂ ಅಲ್ಲ, ಆಗ
ಸರಿ, ಈ ಗಲಾಟೆ ಆದಾಗ ನೀವು ಹೋಗಿದ್ರಾ?
ನಾವು ಹೋಗಿದ್ವಿ, ಬಾಟ್ಲಿ ಮುಚ್ಚಿದ್ರು,
ಜಗಳ ಬಿಡ್ಸಕ್ಕೆ ಏನಾದ್ರು
ಹಾಂ.
ಬಾಟ್ಲಿ ತೆಗ್ದಿಲ್ಲ.
ನೀನು ಜಗಳ ಬಿಡ್ಸಕ್ಕೆ ಹೋಗಿಲ್ಲಮ್ಮ ಆ ಟೈಮಲ್ಲಿ?
ಹೋಗಿದ್ದೆ ಸರ್, ಅವ್ರು ಬಾಟ್ಲಿ ಹಾಕ್ಬಿಟ್ಟಿದ್ರು.
ಅಲ್ಲಮ್ಮ, ಇಬ್ಬರು ಒಟ್ಟಿಗೆ ಇರ್ತಿದ್ರಲ್ಲ, ಯಾವಾಗೂ ಜಗಳ ಆಗ್ತಿತ್ತಾ ಬಾಬುಗೂ ಅನಿತಾ ಅವ್ರಿಗೂ?
ಇಲ್ಲ ಇಲ್ಲ, ಯಾವಾಗಲೂ ಜಗಳ ಆಗಲ್ಲ ಸರ್. ಬಿಸಿ ಯಾವನ ಜೊತೆ ಹೋಗಿದ್ದಕ್ಕೆ ಅವ್ರಿಗೆ ಈ ಥರ ಜಗಳ ಆಗಿ ಇದಾಗಿರೋದು.
ಅಂದರೆ ಇದೇ ಮೊದಲನೇ ಬಾರಿಗೆ ಹೋಗಿದ್ರೆ, ಈ ಹಿಂದೆ ಯಾವಾಗಾದ್ರು ಹೋಗಿದ್ರಾ?
ಇಲ್ಲ, ಇದೇ ಫಸ್ಟ್ ಸರ್ ಅವರು.
ನಾನು ಕೇಳ್ದಿರನೇ ಅವ್ರು ಹೋಗಿ ಮದುವೆ ಮಾಡ್ಕೊಂಡಿರೋದು.
ಹೆಂಗಾಗಿದ್ದ ಮದುವೆ? ಹ್ಞೂ
ಹಾಂ ಹಾಂ.
ನಾನು
ಎಷ್ಟು
ಹೆಂಗೆ ಮಾಡ್ಕೊಂಡು
ಕೇಳಿ ಎಷ್ಟು ದಿನ ಆಯಿತೋ ಅದೆಲ್ಲ ಗೊತ್ತಿಲ್ಲ ಸ್ವಾಮಿ, ನಾನು ನೋಡಿಲ್ಲ.
ದಿವಸದಿಂದಮ್ಮ?
ಅವನು ಹೋಗಿ ಮದುವೆ ಆಗಿರೋದು.
ಹ್ಞೂ.
ಆಮೇಲೆ ಬಂದು ಬಾಡಿಗೆ ಮನೆಗಿದ್ದರು.
ಎರಡು ಮದುವೆ ಮಾಡ್ಕೊಂಡಿದ್ದಾರಂತೆ.
ಒಂದೇ ಸಲ ಮಾಡ್ಕೊಂಡು?
ಒಂದೇ ಸಲನೇ ಮಾಡ್ಕೊಂಡ್ಲ, ಎರಡು ಸಲನೇ ಮಾಡ್ಕೊಂಡ್ಳು.
ಹಾಂ ಹಾಂ.
ಹಾಂ, ಎಷ್ಟು ಜನ ಎಷ್ಟು ಜನ
ಇಲ್ಲಿ ಎಷ್ಟು ವರ್ಷದಿಂದ ವಾಸ ಮಾಡ್ತಾಯಿದ್ರು ಇವರು?
ಇವರು ಮೂರು ವರ್ಷ ನಾಲ್ಕು ವರ್ಷ ಆಯ್ತು ಸರ್.
ಎಷ್ಟು ಜನ ಮಕ್ಕಳು ಬಾಬುಗೆ?
ನಾಲ್ಕು ಜನ.
ನಾಲ್ಕು ಜನ ಹೆಣ್ಮಕ್ಳ ಗಂಡು ಮಕ್ಕಳ?
ಎಲ್ಲ ಒಟ್ಟು
ಗಂಡು ಹುಡುಗನು ಒಬ್ಬನೇ, ಹೆಣ್ಮಕ್ಳು ಮೂರು ಜನ.
ಮೂರು ಜನ.
ಎಲ್ಲ ಒಟ್ಟಿಗೆ ವಾಸ ಮಾಡ್ತಾಯಿದ್ರು ಒಂದೇ ಮನೇಲಿ?
ಹಾಂ, ಒಂದೇ ಮನೆಯಲ್ಲೇ ವಾಸ ಮಾಡ್ತಾಯಿದ್ವಿ.
ಯಾರ್ಯಾರು ವಾಸ ಮಾಡ್ತಾಯಿದ್ರು?
ನಾನು, ನನ್ನ ಮಗನು, ನಮ್ಮ ಸೊಸೆಗಳಿಬ್ಬರು ವಾಸ ಮಾಡ್ತಾಯಿದ್ವಿ.
ಹಾಂ ಹಾಂ ಹಾಂ.
ಯಾಕೆ ಏನು
ಏನಾಯಿತು ಅನ್ನೋದು ಗೊತ್ತಿಲ್ಲ. ನಾನು ಊರಿಗೆ ಹೋಗಿದ್ದೆ, ನಮ್ಮೂರ್ಗೆ. ನನಗೂ ಹುಷಾರಿಲ್ಲ ಇದು ಅಷ್ಟೇ. ಇವತ್ತು ಬೆಳಗ್ಗೆ ಬಂದೆ, ಏನಾಯಿತು ಏನು ಏನೋ ಗೊತ್ತಿಲ್ಲ ಸರ್.
ಈಗ ಈಗ ತೀರ್ ಈಗ ತೀರ್ಕೊಂಡಿದ್ದಾರಲ್ಲ ಇವರೇನು ಪದೇ ಪದೇ ಮನೆ ಬಿಟ್ಟು ಹೋಗ್ಬಿಡ್ತಿದ್ರಂತಲ್ಲ,
ಅಲ್ಲ, ಬಂದಮೇಲೆ ಏನು ಗೊತ್ತಾಯ್ತು ನಿಮಗೆ?
ಮೂರು ತಿ ಮೂರು ಸಲ ಹೋಗಿರೋದು.
ಯಾಕೆ
ಮಕ್ಕಳನ್ನೆಲ್ಲ ಬಿಟ್ಟು?
ಹ್ಞೂ, ಮಕ್ಕಳನ್ನೆಲ್ಲ ಬಿಟ್ಟು ಹೇಳ್ದಿರ ಮಾಡ್ತೀರನೇ ಹೋಗ್ಬಿಡೋಳು.
ಯಾಕೆ
ಗಂಡನಿಗೂ ಹೇಳ್ತಿರ್ಲಿಲ್ಲ.
ಯಾರಿಗೂ ಮನೆಗೆ ಗೊತ್ತು ಗೊತ್ತಿ ಗೊತ್ತಿರ್ದಿರನೇ ಹೋಗ್ಬಿಡೋದು.
ಹಾಂ ಹಾಂ.
ಎಲ್ಲಿಗೆ ಹೋಗೋರಂತೆ?
ಒಟ್ಟಿನಲ್ಲಿ ಯಾವಾಗಲೂ ಕೂಡ ಗಂಡನನ್ನ ಆಯ್ಕೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಒಂದಷ್ಟು ಆಲೋಚನೆಯನ್ನ ಮಾಡಬೇಕು. ತಂದೆ ತಾಯಿ ಹೇಳಿದ ಮಾತನ್ನ ಕೇಳಿದ್ರೆ ಇಂತಹ ಅನಾಹುತಗಳು ಆಗೋದಿಲ್ವೇನೋ. ಆದ್ರೆ ಇಂತಹ ಒಂದು ನತದೃಷ್ಟ ಕತೆ ಆಗೋಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ನೀಚರ ಬಗ್ಗೆ ಒಂದಷ್ಟು ಎಚ್ಚರವಿರ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.